ಸ್ನೇಹಿತರೆ, ಈಗ ವೈಶಾಖ ಮಾಸದಲ್ಲಿ ಸ್ನಾನಕ್ಕೆ ಬಹಳನೇ ಮಹತ್ವದ. ಈಗ ವೈಶಾಖ ಸ್ನಾನದ ಮಹತ್ವ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ವೈಶಾಖ ಮಾಸದ ಸ್ನಾನಕ್ಕೆ ಶಾಸ್ತ್ರದಲ್ಲಿ ಎಷ್ಟೊಂದು ಮಹತ್ವವನ್ನು ಹೇಳ್ತಾರೆ ಅಂತಂದರೆ, ಈ ವೈಶಾಖ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ ಭಗವಂತನನ್ನು ಕೃಷ್ಣ ತುಳಸಿಯಿಂದ ಅರ್ಚನೆಯನ್ನು ಮಾಡಿದರೆ ಜನ್ಮ ಜನ್ಮಾಂತರದವರೆಗೆ ನಮಗೆ ದಾರಿದ್ರ್ಯ ದೂರ ಆಗ್ತದಂತ. ಪೂರ್ವ ಜನ್ಮದಲ್ಲಿ ಮಾಡಿದಂಥ ಎಷ್ಟೋ ಕರ್ಮಗಳಿಂದ ಈ ಜನ್ಮದಲ್ಲಿ ನಾವು ದಾರಿದ್ರ್ಯವನ್ನು ಅನುಭವಿಸ್ತಾ ಇದ್ದರೆ, ಕಷ್ಟಗಳನ್ನು ಅನುಭವಿಸ್ತಾ ಇದ್ದರೆ, ನಮ್ಮ ಕಷ್ಟಗಳೆಲ್ಲವೂ ಅಂದರೆ ನಮ್ಮ ಮಾಡಿದಂಥ ಕರ್ಮಗಳು, ಕೆಟ್ಟ ಕರ್ಮಗಳೆಲ್ಲ ಕಳೆದು ನಮಗೆ ಧನ ಧಾನ್ಯ ಸಂಪತ್ತು ದೊರೀತದ ಅಂಥೇಳಿ. ಅದಕ್ಕಾಗಿ ವೈಶಾಖ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತ ಅಂಥೇಳಿ ಹೇಳ್ತೀವಿ. ನಕ್ಷತ್ರಗಳಿರುವಾಗ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ. ನಿತ್ಯ ತಲೆ ಮೇಲೆ ಸ್ನಾನ ಅಂತ ಏನೂ ಹೇಳಿಲ್ಲ. ಹಿಡಿಯೋ ದಿವಸ, ಸಂಕಲ್ಪ ಮಾಡುವ ದಿವಸ ಮಾತ್ರ ತಲೆ ಮೇಲೆ ಸ್ನಾನವನ್ನು ಮಾಡಬೇಕಾಗ್ತದೆ. ಮುಂದೆ ಒಂದು ತಿಂಗಳು ಪರ್ಯಂತ, ಏನು ಹುಣ್ಣಿಮೆಯಿಂದ ಹುಣ್ಣಿಮೆವರೆಗೆ ಅಂತ ಹೇಳ್ತೇವೆ. ಈ ನಾಳೆ ಹುಣ್ಣಿಮೆ ಅಂದರೆ 23ನೇ ತಾರೀಕು ಮಂಗಳವಾರ ಹುಣ್ಣಿಮೆ ಅದ. ಆ ದಿವಸ ನಾವು ಸಂಕಲ್ಪಪೂರ್ವಕವಾಗಿ ಈ ಸ್ನಾನವನ್ನು ಹಿಡಿಬೇಕು. ಸ್ನಾನವನ್ನು ಹಿಡಿದು ಬೆಳಗ್ಗೆ ಬೇಗ ನಾನು ನಿತ್ಯ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ಬೇಕು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಸ್ನಾನವನ್ನು ಮಾಡಿ ದೇವರಿಗೆ ಒಂದು ದೇವರ ಕಟ್ಟೆ ಮೇಲೆ ಒಂದು ರಂಗವಲ್ಲೆಯನ್ನೆಲ್ಲ ಹಾಕಿ ವಿಷ್ಣುವಿನ ಯಾವುದೇ ಅವತಾರದ ಫೋಟೋ ಇಟ್ಟು ಕೃಷ್ಣ ತುಳಸಿಯಿಂದ ಭಗವಂತನ ಅರ್ಚನೆಯನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ಎಲ್ಲವೂ ದೂರ ಆಗ್ತದೆ. ಸ್ನಾನ ಮಾಡುವಾಗ ಒಂದು ಮಂತ್ರದ ಸಂಕಲ್ಪ ಕೂಡ ಹೇಳ್ಕೊಡ್ತೀನಿ. ಆ ರೀತಿಯಾಗಿ ಮಾಡ್ರಿ, ನಿಮ್ಮ ಎಷ್ಟೋ ಒಂದು ಕಷ್ಟಗಳು ಕಡಿಮೆ ಆಗ್ತದೆ. ಈ ವೈಶಾಖ ಮಾಸದಲ್ಲಿ ಇನ್ನೂ ಒಂದು ವ್ರತವನ್ನು ಹೇಳ್ತೇನೆ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಬೆಳಗ್ಗೆ ಬೇಗ ಸ್ನಾನವನ್ನು ಮಾಡಿ, ಅಂದರೆ ಸ್ನಾನಕ್ಕೊಂದು ಮಂತ್ರ ಅದ, ಆ ಮಂತ್ರವನ್ನು ಹೇಳಿ ಸ್ನಾನವನ್ನು ಮಾಡಿ. ನಿಮ್ಮ ಮನೆಯಲ್ಲಿ ಪೂಜೆ ಮಾಡಲಿಕ್ಕಾಗದೇ ಇದ್ದರೆ ಎಲ್ಲಾದರೂ ನಿಮ್ಮ ಮನೆ ಹತ್ತಿರ ಅಶ್ವತ್ಥ ವೃಕ್ಷ ಇದ್ದರೆ ಹೋಗಿ ಆ ಅಶ್ವತ್ಥ ವೃಕ್ಷಕ್ಕೆ ಸ್ವಲ್ಪ ನೀರು ತೊಗೊಂಡು ಹೋಗಿರಬೇಕು. ಆ ಅಶ್ವತ್ಥ ವೃಕ್ಷದ ಬುಡದಲ್ಲಿ ನೀರನ್ನು ಹಾಕಿ 3 ಪ್ರದಕ್ಷಿಣೆಯನ್ನು ಹಾಕಬೇಕು. ಆ ಗಿಡವನ್ನು ಶನಿವಾರದ ಹೊರತು ಮುಟ್ಟಬಾರ್ದು, ನೆನ್ಪಿಟ್ಕೊಳ್ರಿ. ಈ ರೀತಿಯಾಗಿ ನಿತ್ಯ ಆ ಗಿಡಕ್ಕೆ ನೀರು ಹಾಕಿ 3 ಪ್ರದಕ್ಷಿಣೆಯನ್ನು ಹಾಕಿ ಒಂದು ತಿಂಗಳ ಪರ್ಯಂತ ಈ ವ್ರತ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಎಷ್ಟೋ ದಾರಿದ್ರ್ಯಗಳು ದೂರ ಆಗ್ತದೆ. ಶನಿವಾರದ ಹೊರತು ಯಾಕೆ ಮುಟ್ಟಬಾರ್ದು ಅಂದರೆ, ಉಳ್ಕೆ ದಿವಸ ಅಂದರೆ ಅಲಕ್ಷ್ಮಿ ವಾಸ ಇರ್ತದೆ. ಶನಿವಾರ ಲಕ್ಷ್ಮೀ ಸಹಿತ ವಿಷ್ಣು ದೇವರ ವಾಸ ಇರೋದ್ರಿಂದ ಶನಿವಾರ ದಿವಸ ಮಾತ್ರ ಅಶ್ವತ್ಥ ವೃಕ್ಷವನ್ನು ಮುಟ್ಟಿ ನಮಸ್ಕಾರ ಮಾಡಬೇಕು. ಉಳ್ಕಿದ ದಿವಸ ಅಲಕ್ಷ್ಮಿ ಇರೋದ್ರಿಂದ ಮುಟ್ಟಿದರೆ ನಾನಾ ತರಹದ ತೊಂದರೆಗಳನ್ನು ನೀವು ಹೊತ್ಕೊಳ್ತೀರಿ. ಅದಕ್ಕಾಗಿ ಅಶ್ವತ್ಥ ವೃಕ್ಷವನ್ನು ಶನಿವಾರದ ಹೊರತು ಮುಟ್ಟಬಾರ್ದು ಅಂಥೇಳಿ.
ಇದಕ್ಕೂ ಒಂದು ವಿಶೇಷವಾಗಿರುವಂತಹ ಕಥೆಯಾದ ಪುರಾಣದಲ್ಲಿ, ಅದನ್ನು ಇನ್ನೊಂದು ದಿವಸ ಹೇಳ್ತೇನೆ. ಇನ್ನು ವೈಶಾಖ ಮಾಸದಲ್ಲಿ ಯಾರ ಮನೆಯಲ್ಲಿ ಗೋವುಗಳಿದ್ದರೆ ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿದ್ದರೆ ಗೋವುಗಳಿದ್ದರೆ ಅವುಗಳಿಗೆ ಗೋಗ್ರಾಸವನ್ನು ನಿತ್ಯ ಕೊಡಬೇಕು. ನಿತ್ಯ ಆಕಳಿಗೆ ಪೂಜೆಯನ್ನು ಮಾಡಿ ಗೋಗ್ರಾಸವನ್ನು ಕೊಟ್ಟು ಅದರ ಮೈ ತೂರಿಸ್ಬೇಕು ಅಂತ ಹೇಳ್ತಾರೆ. ಅಂದರೆ ಅವರ ಮೈ ಮೇಲೆ ಗೋವುಗಳ ಮೈ ತುರುವಿಕೆಯಿಂದ ಕುಲ ಉದ್ಧಾರ ಆಗ್ತದ ಅಂಥೇಳಿ ಶಾಸ್ತ್ರ ಹೇಳ್ತದ. ಅದಕ್ಕಾಗಿ ಈ ವೈಶಾಖ ಮಾಸ ಅನ್ನೋದು ಬಹಳನೇ ಶ್ರೇಷ್ಠವಾದದ್ದು. ಈ ವೈಶಾಖ ಮಾಸದಲ್ಲಿ ವಿಶೇಷವಾಗಿ ಕೆಲವು ದಾನಗಳನ್ನು ಹೇಳ್ತೇನೆ ನೋಡ್ರಿ. ಈ ವೈಶಾಖ ಮಾಸದಲ್ಲಿ ನಿತ್ಯ ಜಲದಾನ ಅತ್ಯಂತ ಶ್ರೇಷ್ಠ ದಾನ ಅಂತ ಹೇಳ್ತೇವೆ. ಇನ್ನು ಬೀಸಣಿಕೆ ದಾನ ಮಾಡ್ಬೋದು. ಯಾಕಂದರೆ ಪೂರ್ವದಲ್ಲಿ ಫ್ಯಾನ್ ಗಿನ್ ಇರಲಿಲ್ಲ, ಆವಾಗ ಬೀಸಣಿಕೆಯನ್ನು ದಾನವಾಗಿ ಕೊಡ್ತಿದ್ರು. ಈಗ ಎಷ್ಟೋ ಜನ ಬೀಸಣಿಕೆ ಕೊಟ್ಟರೆ ತೊಗೊಂಡು ಒಗೆದು ಬಿಡ್ತಾರೆ. ಆದ್ರೆ ಬೀಸಣಿಕೆ ದಾನ ಅತ್ಯಂತ ಶ್ರೇಷ್ಠ ದಾನ ಅಂತ ಅನ್ನಿಸ್ಕೊಳ್ತದೆ. ಇನ್ನು ಛತ್ರಿ ದಾನ, ಈಗ ಬಿಸಿಲಿರೋದ್ರಿಂದ ಛತ್ರಿಯನ್ನು ದಾನ ಮಾಡೋದ್ರಿಂದ ಶ್ರೇಷ್ಠ ದಾನ ಅನ್ನಿಸ್ಕೊಳ್ತದೆ. ಚಂದನ ದಾನ, ಚಂದನ ಏನಿರ್ತದಲ್ಲ ತಂಪಾಗಿರುವಂಥ ವಸ್ತು ಅದು. ಆ ದಾನದಿಂದ ಮನೆ ತಂಪಾಗಿರ್ತದಂತ, ನಿಮ್ಮ ಮನೆ ಕೂಡ ಶಾಂತ ಆಗಿರ್ತದೆ. ಅದಕ್ಕಾಗಿ ಚಂದನ ದಾನ ಅತ್ಯಂತ ಶ್ರೇಷ್ಠ ದಾನ. ಇನ್ನು ಬ್ರಾಹ್ಮಣನಿಗೆ ಪಾದರಕ್ಷೆ ದಾನ, ಇವು ಅಂದರೆ ನೀವು ಯಾರಿಗಾದ್ರೂ ಏನಾದರೂ ದಾನ ಕೊಡಬೇಕಿದ್ರೆ ಹೊಸ ಪಾದರಕ್ಷೆಯನ್ನು, ಇದು ಪಾದರಕ್ಷೆ ದಾನವನ್ನು ಮಾಡೋದು ಬಹಳನೇ ಶ್ರೇಷ್ಠ ದಾನ ಅಂತ ಅನ್ನಿಸ್ಕೊಳ್ತದೆ. ಇನ್ನು ಈ ವೈಶಾಖ ಮಾಸದಲ್ಲಿ ನದಿ ಸ್ನಾನಕ್ಕೆ ಬಹಳನೇ ಮಹತ್ವದ. ಇನ್ನೊಂದು ವಿಶೇಷವಾದ ವಿಷಯವನ್ನು ಹೇಳ್ತೇನೆ, ಕೇಳಿಸ್ಕೊಳ್ರಿ. ಬಹಳಷ್ಟು ಜನರು ನದಿಗೆ ಸ್ನಾನಕ್ಕೆ ಹೋದಾಗ ಹಾಕ್ಕೊಂಡಿದ್ದ ಬಟ್ಟೆಯನ್ನು ನದಿಯಲ್ಲಿ ಬಿಟ್ಟು ಬಿಡ್ತೀರಿ. ಬಹಳಷ್ಟು ಮಂದಿ ನೋಡೇನು ನಾನು. ಆ ಹಾಕ್ಕೊಂಡಿದ್ದ ಬಟ್ಟೆಯನ್ನು ಅಂದರೆ ನಮ್ಮ ಪೀಡೆ ಹೋಗ್ತದ ಅಂಥೇಳಿ. ಆದರೆ ನದಿ ಅನ್ನೋದು ದೈವ ಸಾನ್ನಿಧ್ಯ ಇರ್ತದ ನದಿಯಲ್ಲಿ. ಹೀಗಾಗಿ ನೀವು ಹಾಕ್ಕೊಂಡಿದ್ದ ಬಟ್ಟೆಯನ್ನು ಆ ನದಿಯಲ್ಲಿ ಬಿಟ್ಟಾಗ ನಿಮಗೆ ಈ ಜನ್ಮ ಅಥವಾ ಮುಂದಿನ ಜನ್ಮದಲ್ಲಾದರೂ ದಾರಿದ್ರ್ಯನ ಕಾಡ್ಲಿಕ್ಕೆ ಶುರುವಾಗ್ತದೆ. ವಸ್ತ್ರಕ್ಕೆ ನಿಮಗೆ ಎಷ್ಟು ಕೊರತೆ ಆಗ್ತದಂದ್ರೆ, ಅದಕ್ಕಾಗಿ ನಾವು ಹಾಕ್ಕೊಂಡಿದ್ದ ಬಟ್ಟೆಯನ್ನು ನದಿಯಲ್ಲಿ ಯಾವತ್ತೂ ಬಿಡಬಾರ್ದು. ಕೆಲವರು ಹೆಂಗೆ ಹೇಳ್ತಾರೆ ಅಂತಂದ್ರೆ, ನದಿಯಲ್ಲಿ ನಾವು ಬಟ್ಟೆಗಳನ್ನು ಅಂದ್ರೆ ಸ್ನಾನ ಮಾಡಿ ನದಿಯೊಳಗೆ ಬಿಟ್ಬಿಟ್ರೆ ನಮ್ಮ ಪೀಡೆ ಎಲ್ಲ ಪರಿಹಾರ ಆಗ್ತದೆ ಅಂಥೇಳಿ. ಪೀಡೆ ಪರಿಹಾರ ಆಗೋದಿಲ್ಲ, ಇನ್ನೂ ಪೀಡೆ ಇನ್ನೂ ಹೆಚ್ಚಾಗ್ತದೆ. ಯಾವಾಗಲೂ ನಾವು ನದಿಗೆ ಬಾಗಿಣವನ್ನು ಕೊಡ್ತೇವೆ. ಹೊಸ ಮರದಲ್ಲಿ ಎಲ್ಲ ಬಾಗಿಣದ ಸಾಮಗ್ರಿಗಳನ್ನ ಹಾಕಿ ಹೊಸ ಒಂದು ಸೀರೆಯನ್ನು ಇಟ್ಟು ಬಳೆ, ಅರಿಶಿನ, ಕುಂಕುಮ ಎಲ್ಲವನ್ನ ಇಟ್ಟು ದೇವಿ ಸ್ವರೂಪ ಅಂಥೇಳಿ ಆಕೆಗೆ ಬಾಗಿಣವನ್ನು ಕೊಡ್ತೇವೆ. ಆದರೆ ನೀವು ಹಾಕ್ಕೊಂಡಿದ್ದ ಬಟ್ಟೆಯನ್ನು ಅದರೊಳಗೆ ಬಿಡ್ತೀರಿ ಅಂದ್ರೆ ಎಷ್ಟು ಸರಿ, ನೀವೇ ಯೋಚನೆ ಮಾಡಿರಿ. ಇನ್ನು ಮುಂದೆ ಯಾರೂ ನದಿಯಲ್ಲಿ ಹಾಕ್ಕೊಂಡಿದ್ದ ಬಟ್ಟೆಯನ್ನು ಒಗೆದು ಬರ್ಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಅದೇನು ಬಿಟ್ಟು ನೀವು ಮೇಲೆ ಬರ್ತಿರಲ್ಲ, ಆ ಪಾಪವನ್ನು ನೀವು ತಗೊಂಡೇ ಮ್ಯಾಲೆ ಬರ್ತೀರಿ. ಅದಕ್ಕಾಗಿ ಆ ರೀತಿ ಮಾಡಬಾರ್ದು. ಇನ್ನು ಈ ವೈಶಾಖ ಸ್ನಾನಕ್ಕೆ ಒಂದು ವಿಶೇಷವಾದ ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ಜೊತೆಗೆ ಸ್ನಾನ ಮಾಡುವಾಗ ಒಂದು ಹೇಳುವಂಥ ಮಂತ್ರ ಅದ, ಅದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ನಿತ್ಯ ಹೇಳ್ತಾ ಸ್ನಾನವನ್ನು ಮಾಡಬೇಕು. ಇಷ್ಟೊಂದು ವ್ರತಗಳನ್ನು ನಾನು ಹೇಳ್ಕೊಟ್ಟೇನಿ. ಈ ವ್ರತಗಳನ್ನು ಮಾಡಿ ನಿಮ್ಮ ಕಷ್ಟಗಳನ್ನ ಕಳ್ಕೊಳ್ಬೇಕು. ಬರೀ ಕಷ್ಟ ಅದ ಕಷ್ಟ ಅದ ಅಂದರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಷ್ಟಗಳಿಗೆ ನಾವೇ ಕಾರಣ. ಅದಕ್ಕಾಗಿ ಆ ಕಷ್ಟಗಳನ್ನ ನಮ್ಮ ಕೈಯಾರೇ ಕಳ್ಕೊಳ್ಬೇಕು. ಬೇರೆಯವರಿಂದ ಅಥವಾ ಬೇರೆ ಏನೋ ಒಂದು ಮಾಡೋದ್ರಿಂದ ಅಲ್ಲ, ನಮ್ಮ ಕರ್ಮಗಳನ್ನು ಕರ್ಮ ಮಾಡಿಯೇ ಕಳ್ಕೊಳ್ಬೇಕು. ಅದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣದೇವರು ಹೇಳ್ತಾರೆ. ಅದಕ್ಕಾಗಿ ಸೂರ್ಯದೇವರು ಈಗ ಮೇಷರಾಶಿಯಲ್ಲಿ ಸಂಚಾರವನ್ನು ಮಾಡುವಂಥ ಸಂದರ್ಭದಲ್ಲಿ ವೈಶಾಖ ಸ್ನಾನ ಸಂಕಲ್ಪಪೂರ್ವಕವಾಗಿ ಹಿಡಿದು ಒಂದು ತಿಂಗಳ ಸ್ನಾನ ಮಾಡಿ ನೋಡ್ರಿ, ನಿಮ್ಮ ಜೀವನದಲ್ಲಿ ಎಷ್ಟೋ ಒಳ್ಳೆ ಕೆಟ್ಟ ಕರ್ಮಗಳ ಕಳೆದು ಒಳ್ಳೆಯ ದಿನಗಳನ್ನ ನೀವು ಕಾಣ್ತೀರಿ. ಈ ವೈಶಾಖ ಸ್ನಾನವನ್ನು 23ನೇ ತಾರೀಕು ಮಂಗಳವಾರದಿಂದ ಶುರು ಮಾಡಬೇಕು. ಆ ದಿನ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಬೆಳಗ್ಗೆ ಬೇಗ ಎದ್ದು ಸ್ನಾನಕ್ಕಿಂತ ಮುಂಚೆ ಸಂಕಲ್ಪ ಇರ್ತದ. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ವಾರ್ಧಾಯುಷ್ಯವರ್ಧನಂ ನಕ್ಷತ್ರಾಧರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಚಿಂತಿತ ಕಾರ್ಯ ಫಲ ಉತ್ತಮಂ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ಪ್ರೇರಣೆಯ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ವೈಶಾಖ ಮಾಸ ಪರ್ಯಂತ ವೈಶಾಖ ಸ್ನಾನ ವ್ರತಮಹಂ ಕರಿಷ್ಯೆ ಅಂಥೇಳಿ ಮೊದಲೇ ದಿನ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಒಂದು ಸಲ ಸಂಕಲ್ಪ ಮಾಡಿದ ಮೇಲೆ ತಪ್ಪಿಸ್ಲಿಕ್ಕೆ ಹೋಗಬಾರ್ದು. ನಂತರ ಸ್ನಾನದ ಕೋಣೆಗೆ ಹೋಗಿ, ಅಂದರೆ ಬಕೆಟ್ನಲ್ಲಿ ನೀರು ಬಿಟ್ಕೊಂಡು ಹೇಳ್ಕೊಳ್ಬೇಕು. ವೈಶಾಖಂ ಸಕಲಂ ಮಾಸಂ ಮೇಷ ಸಂಕ್ರಮಣೇ ರವೇಹೇ ಪ್ರಾತಃ ಸನಿಯಮಂ ಸ್ನಾಸೆ ಪ್ರೀಯತಾಂ ಮಧುಸೂದನಃ ಅಂಥೇಳಿ ಕೈ ಮುಗಿದು ಸ್ನಾನವನ್ನು ಮಾಡಬೇಕಾದ್ರೆ ಮಧು ಹಂತು ಪ್ರಸಾದೇನ ಬ್ರಾಹ್ಮಣ ಅನುಗ್ರಹಾತ್ ನಿರ್ವಿಘ್ನಮಸ್ತು ಮೇ ಪುಣ್ಯಂ ವೈಶಾಖ ಸ್ನಾನ ಮನ್ವಹಂ ಮಾಧವೇ ಮೇಷಗೆ ಬಾನೋ ಮುರಾರೇ ಮಧುಸೂದನಃ ಪ್ರಾತಃ ಸ್ನಾನೇನ ಮೇನಾಥ ಫಲದೋ ಭವ ಪಾಪಹನ್ ಅಂಥೇಳಿ ಈ ಶ್ಲೋಕವನ್ನು 3 ಸಾರಿ ಹೇಳಬೇಕು. ನಂತರ ಸ್ನಾನ ಮಾಡ್ಕೊಂಡು ಬಂದು ವಿಷ್ಣು ದೇವರನ್ನು ಯಥಾಶಕ್ತಿಯಾಗಿ ಕೃಷ್ಣ ತುಳಸಿಯಿಂದ ಪೂಜೆ ಮಾಡಿದರೆ ನಿಮ್ಮ ಎಷ್ಟೋ ಜನ್ಮದ ದಾರಿದ್ರ್ಯದಿಂದ ಬಳಲ್ತಾ ಇದ್ದರೆ, ಏನೋ ಒಂದು ಪೂರ್ವ ಜನ್ಮದಲ್ಲಿ ಮಾಡಿದಂಥ ಯಾವುದೋ ಒಂದು ಕರ್ಮದಿಂದ ನೀವು ಈ ಜನ್ಮದಲ್ಲಿ ನೋವಿನಿಂದ ಬಳಲ್ತಾ ಇದ್ದರೆ ಎಲ್ಲವೂ ನಿಮಗೆ ಮುಕ್ತಿ ಕೊಡ್ತಾನೆ ದೇವರು. ಅದಕ್ಕಾಗಿ ಈ ವೈಶಾಖ ಮಾಸ ಸ್ನಾನಕ್ಕೆ ಬಹಳನೇ ಮಹತ್ವದ. ಇನ್ನೊಂದು ಸಾರಿ ಹೇಳಿಬಿಡ್ತೀನಿ, ಈ ವೈಶಾಖ ಸ್ನಾನ ಪ್ರಾರಂಭ ಆಗೋದು 23ನೇ ತಾರೀಕು ಮಂಗಳವಾರ ಹುಣ್ಣಿಮೆ ದಿವಸದಿಂದ ಶುರುವಾಗ್ತದೆ. ಬಹಳಷ್ಟು ಮಂದಿ ಕೇಳ್ತೀರಿ, ಇನ್ನೂ ಚೈತ್ರ ನಡಿಲಿಗತ್ತದ, ವೈಶಾಖ ಎಲ್ಲದ ಅಂತ ಕೇಳ್ಬೋದು. ಒಂದು ತಿಳ್ಕೊಂಬಿಡ್ರಿ, ನಾವು ಯಾವುದೇ ನೇಮ ವ್ರತಗಳನ್ನು ಮಾಡಬೇಕಂದ್ರೆ ಶುಕ್ಲ ಪಕ್ಷದಿಂದ ಶುಕ್ಲ ಪಕ್ಷಕ್ಕೆ ಅಂಥೇಳಿ ಶಾಸ್ತ್ರದಲ್ಲಿ ಹಿಡಿತೇವೆ. ಅದಕ್ಕಾಗಿ ನಾವು ಹುಣ್ಣಿಮೆಯಿಂದಲೇ ನಮಗೆ ಈ ರೀತಿ ವೈಶಾಖ ಮಾಸ ಪ್ರಾರಂಭ ಆಗ್ತದೆ. ವೈಶಾಖ ಮಾಸದ ದಾನ ಆಗಿರ್ಬೋದು, ವೈಶಾಖ ಮಾಸದ ನೇಮ ನಿತ್ಯಗಳಾಗಿರ್ಬೋದು ಪ್ರಾರಂಭ ಆಗ್ತದೆ. ಅದಕ್ಕಾಗಿ ವೈಶಾಖ ಮಾಸದ ಒಂದು ವ್ರತವನ್ನು ಈ ಸ್ನಾನವನ್ನು ಹಿಡಿಯೋರು ನಾಳೆ ಹುಣ್ಣಿಮೆಯಿಂದಲೇ ಹಿಡಿಬೇಕು. ಹುಣ್ಣಿಮೆಯಿಂದ ಹುಣ್ಣಿಮೆಯವರೆಗೆ ಒಂದು ಮಾಸ ಅಂತಲೇ ಹೇಳ್ತೇವೆ. ಈ ರೀತಿಯಾಗಿ ವೈಶಾಖ ಸ್ನಾನದ ಮಹತ್ವವನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.